ಸ್ವಾಮಿ ವಿವೇಕಾನಂದರ ಜಯಂತಿ ರಾಷ್ಟ್ರೀಯ ಯುವ ದಿನವಾದ ಜನವರಿ 12ರಂದು ರಾಜ್ಯ ಸರ್ಕಾರದ 5ನೇ ಗ್ಯಾರಂಟಿಯಾದ ಯುವನಿಧಿ ಯೋಜನೆಗೆ ಶಿವಮೊಗ್ಗದ ಫ್ರೀಡಂ ಪಾರ್ಕಿನಲ್ಲಿ ಸಿಎಂ ಸಿದ್ದರಾಮಯ್ಯನವರು ಚಾಲನೆ ನೀಡ್ತಾ ಇದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಫಲಾನುಭವಿಗಳು, ಯುವಜನತೆ, ಸಾರ್ವಜನಿಕರು ಪಾಲ್ಗೊಳ್ಳಬೇಕೆಂದು ವೈದ್ಯಕೀಯ ಶಿಕ್ಷಣ, ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಸಚಿವರಾದ ಶರಣ ಪ್ರಕಾಶ್ ಪಾಟೀಲ ಕರೆ ನೀಡಿದರು.
ಹೇಳಿದೀವಿ.
ಯುವನಿಧಿ ಯೋಜನೆ ಉದ್ಘಾಟನಾ ಸಮಾರಂಭದ ಕುರಿತು ಮಾಹಿತಿ ನೀಡಲು ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. 2023ರಲ್ಲಿ ಪದವಿ, ಡಿಪ್ಲೊಮಾ ಉತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ಯುವನಿಧಿ ಯೋಜನೆಯಡಿ 2 ವರ್ಷಗಳವರೆಗೆ ನಿರುದ್ಯೋಗ ಭತ್ಯೆ ನೀಡಲಾಗುವುದು ಹಾಗೂ ಸ್ಕಿಲ್ ಕನೆಕ್ಟ್ ಪೋರ್ಟಲ್ನಲ್ಲಿ ನೋಂದಣಿ ಮಾಡಿಕೊಂಡು ತರಬೇತಿಯನ್ನ ನೀಡಲಾಗುವುದು. ನಿರುದ್ಯೋಗ ಬಹಳ ದೊಡ್ಡ ಸಮಸ್ಯೆಯಾಗಿದ್ದು, ಉದ್ಯೋಗವನ್ನ ಒದಗಿಸಲು ಸಹಕರಿಸುವುದು ಮತ್ತು ನೀಡುವುದು ಸರ್ಕಾರದ ಉದ್ದೇಶವಾಗಿದೆ ಎಂದರು. ಪ್ರಸ್ತುತ 61,700 ಪದವಿ ಹಾಗೂ ಡಿಪ್ಲೊಮಾ ಹೊಂದಿದ ವಿದ್ಯಾರ್ಥಿಗಳು ಈ ಯೋಜನೆಯಡಿ ಆನ್ಲೈನ್ನಲ್ಲಿ ನೋಂದಣಿ ಮಾಡಿಕೊಂಡಿದ್ದಾರೆ ಎಂದು ಮಾಹಿತಿ ನೀಡಿದರು.
ವಿವೇಕಾನಂದರ ಜಯಂತಿ ದಿವಸ ಅಂತ ಹೇಳಿದೀವಿ. ಅದು ಪ್ರಿಯಾಂಕಾ ಗಾಂಧಿ ಅವರ ಜಯಂತಿ ನನಗೆ ಗೊತ್ತಿಲ್ಲಪ್ಪ.
ಅಲ್ಲ, ಬಿಜೆಪಿ ಅವರು ಅದನ್ನೇ
ಅವರು ನಮಗಂತೂ ಅವರ ಬರ್ತ್ಡೇ ಏನಿದೆ ಅಂತ ಗೊತ್ತಿಲ್ಲ.
ನೋಡಿ ಇಲ್ಲ ಇಲ್ಲ
ಹಾಗಾಗಿ ಅವ್ರು ಹೆಂಗ್ ಗೊತ್ತು ಮಾಡ್ಕೊಂಡಿದ್ದಾರೆ ನಮಗಂತೂ ಗೊತ್ತಿಲ್ಲ.
ಇಲ್ಲ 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 ಇಲ್ಲ. ಹಂಗಾರೆ ಇಷ್ಟು ದಿವಸ ಪ್ರಿಯಾಂಕಾ ಗಾಂಧಿ ಅವ್ರದ್ದು ಬರ್ತಡೆ ಅವ್ರು ಆಚರಣೆ ಮಾಡ್ತಿದ್ರಂತ. ಹಾ, ಸ್ವಾಮಿ ವಿವೇಕಾನಂದ ಅವ್ರ ಹೆಸರು ಹಾಕಿ ಪ್ರಿಯಾಂಕಾ ಗಾಂಧಿ ಅವ್ರದ್ದು ಬರ್ತಡೆ ಅಂತ ಏನ್ರಿ ಮಾತಾಡ್ತಾರೆ? ಸ್ವಾಮಿ ವಿವೇಕಾನಂದ ಅವರು ಯೂತ್ ಐಕಾನ್, ಅವರು ಎಲ್ಲರಿಗೂ ಬರ್ಬೇಕು, ಆ ಭವಿಷ್ಯದ ಒಬ್ಬ ವ್ಯಕ್ತಿ ಅವರು.
ಪ್ರಚಾರದಿಂದ ಏನು ನನಗೆ ಬಹುಶಃ ಜನರು ಇದನ್ನು ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ನನ್ನ ಭಾವನೆ.
ನಾವು
ಏನು ಕ್ರಮ ತಗೊಳ್ತಿದ್ದಾರೆ?
ಇಲ್ಲ, ನೀವು ಇದನ್ನ ನನ್ನ ಗಮನಕ್ಕೆ ಈಗ ತಂದಿದ್ರೆ ನಾನು ಚೆಕ್ ಮಾಡ್ತೀನಿ. ಯಾಕಂದ್ರೆ ಕೆಲವೊಂದು ಸಾರಿ if higher ಸೆಂಟ್ರಿಗೆ ರೆಫರ್ ಮಾಡ್ತಕ್ಕಂಥ ಅವಶ್ಯಕತೆ ಇದ್ರೆ ಮಾಡ್ತಾರೆ. That is ಅದು ಮಾಡಬೇಕು ಆಗ್ತದೆ, ಯಾಕಂದ್ರೆ ಪೇಷಂಟ್ ಇಂಟ್ರೆಸ್ಟ್ ಇಂದ. ಅದು ಯಾವ ಕಾರಣಕ್ಕಾಗಿ ಮಾಡಿದ್ದಾರೆ ನೀವು ನನ್ನ ಗಮನಕ್ಕೆ ತಂದಿದ್ರೆ ಅದನ್ನ ನಾನು ಪರಿಶೀಲನೆ ಮಾಡ್ತೀನಿ.
ಅದೇ ಸರ್, ಪ್ರತಿ ವರ್ಷ KFD ಕೇಸ್ಗಳು ಬಂದಾಗ ಮಣಿಪಾಲಿಗೆ ಶಿಫ್ಟ್ ಮಾಡೋದು ಕಾಮನ್ ಆಗ್ಬಿಟ್ಟಿದೆ. ಹಾಗಾದ್ರೆ ಮೆಗ್ಗಾನ್ ಹಾಸ್ಪಿಟಲ್ ಒಂದು ವರ್ಷ ಆಗ್ಬೋದು, 2 ವರ್ಷ ಆಗ್ಬೋದು, ಲಾಸ್ಟ್ ಒಂದು 4-5 ಇಯರ್ಸ್ ಇದೇ ಕೆಲಸ ಆಗ್ತಾ ಇದೆ.
ಇಲ್ಲ, ಅದು ಆಗಿದ್ರೆ ನಾನು ಗಮನಿಸ್ತೀನಿ. ನಮ್ಮಲ್ಲಿ ಏನಾದ್ರೂ ಕೊರತೆ ಇದ್ರೆ ನಾನು ಸರಿಪಡಿಸೋಣ.
ಸರ್, KFDಗೆ ಸಂಬಂಧಪಟ್ಟಂಗೆ ವ್ಯಾಕ್ಸಿನೇಷನ್ ಮಾಡ್ತಾ ಇಲ್ಲ, ಎರಡನೇ ವರ್ಷ ಇದು.
ನೀವು
ವ್ಯಾಕ್ಸಿನೇಷನ್
ವ್ಯಾಕ್ಸಿನೇಷನ್ ಕೊಟ್ಟರೆ ಅವ್ರಿಗೆ
ಸರ್, ವ್ಯಾಕ್ಸಿನೇಷನ್.
ಮುಂಚೆ ಇತ್ತು ಸರ್, ಮುಂಚೆ ಇತ್ತು ಸರ್.
ಅದಕ್ಕೆ
ಈಗ there is some technical issue ಅಂತ NIV Pune
ಅದು ಕೊಟ್ಟರೆ ಅನುಕೂಲ
ಇದನ್ನ ನಾನು ದಿನೇಶ್ ಅವ್ರಿಗೆ ಮಾತಾಡಿದೆ,
ಇದೆಯಲ್ಲ ಸರ್, ಅಲ್ಲಿ ಹೋಗ್ಬಿಟ್ಟು ಸ್ಟಾಪ್ ಆಗಿ ಬಂದಿದೆ ಸರ್.
ಹೆಲ್ಪ್ ಆಗ್ತಿದೆ.
ಈಗ ಅದ್ರ ಬಗ್ಗೆ ಈಗ ಒಂದು ಕ್ಲಾರಿಫಿಕೇಶನ್ ಏನೋ ಬಂದಿದೆ.
ದಿನೇಶ್ ಅವ್ರಿಗೂ ಮಾತಾಡಿದೆ
ನಾನು ಕೂಡ ಆರೋಗ್ಯ ಸಚಿವ ಜೊತೆ ಮಾತಾಡ್ತೀನಿ. ಸ್ವಲ್ಪ ಟೆಕ್ನಿಕಲ್ ರೀಸನ್ ಇಂದ ಸ್ಟಾಪ್ ಆಗಿದೆ ವ್ಯಾಕ್ಸಿನೇಷನ್.
ಅದು.
ಅದೇ it is as per the direction of the government.
3-4 ತಿಂಗಳು ಹೈ ಪಿಚ್ಚಲ್ಲಿ ಹೋಗುತ್ತೆ ಅವ್ರಿಗೆ ಬೇಸಿಗೆನಲ್ಲಿ, ಮಳೆಗಾಲ ತನಕ ಇರುತ್ತೆ. ಅವಾಗ ವ್ಯಾಕ್ಸಿನೇಷನ್ ಇಲ್ಲದೆ ಹೋದ ಅದು 3 ತಿಂಗಳು ಮುಂಚೆನೆ ಕೊಡಬೇಕು.
ಅಲ್ಲ, ಬಟ್ ವ್ಯಾಕ್ಸಿನೇಷನ್ ಕೊಡೋದು ಟೈಮಿಂಗ್ ಅಲ್ಲ. It is because of technical reason it is on hold. ಹಾಗಾಗಿ ಅದನ್ನ ಕ್ಲಾರಿಫಿಕೇಶನ್ ಆದ್ಮೇಲೆ we will continue
ಉಪಯೋಗ ಆಗಲ್ಲ ಅವ್ರಿಗೆ.
ಆರೋಗ್ಯ ಇಲಾಖೆಯವರೇ ಹೇಳ್ತಾರೆ ಅದರಿಂದ ಯೂಸ್ ಆಗ್ತಾ ಇಲ್ಲ, ನಿರೀಕ್ಷೆ ಮಟ್ಟ ಹಾಗಾದ್ರೆ ನೆಕ್ಸ್ಟ್ ಆಲ್ಟರ್ನೇಟ್ ಏನು ಹಾಗಾದ್ರೆ?
that is what ಅದಕ್ಕೇನೆ it is on hold for some technical.